ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ದಕ್ಷ ಯಜ್ಞದಲ್ಲಿ ದಕ್ಷ ಪ್ರಜಾಪತಿಯು ತನ್ನ ಪತಿಯಾದ ಶಿವನ ನಿಂದೆಯನ್ನು ಮಾಡಿದುದನ್ನು ಸಹಿಸಲಾರದೆ ಸತೀದೇವಿಯು ತನ್ನ ಶರೀರವನ್ನು ಯೋಗಾಗ್ನಿಯಿಂದ, ಯಾವ ಶರೀರವು ದಕ್ಷ ಪ್ರಜಾಪತಿಯಿಂದಲೇ ಕೊಡಲ್ಪಟ್ಟಿತ್ತೋ ಆ ಶರೀರವನ್ನು ಯೋಗಾಗ್ನಿಯಿಂದ ತಿರಸ್ಕರಿಸಿ ಅದನ್ನು ಸುಟ್ಟು ಭಸ್ಮ ಮಾಡುತ್ತಾಳೆ. ಆ ವಿಚಾರವನ್ನು, ಆ ದೃಶ್ಯವನ್ನು ಕಂಡಂತಹ ಶಿವನ ಪಾರ್ಷದರು ತಾವೂ ಸಹ ತಮ್ಮ ಶರೀರವನ್ನು ಧ್ವಸ್ತಗೊಳಿಸಿಕೊಳ್ಳುತ್ತಾರೆ, ಶರೀರವನ್ನು ತ್ಯಜಿಸುತ್ತಾರೆ. ಇನ್ನಿತರ ಪಾರ್ಷದರು ದಕ್ಷನ ಮೇಲೆ ದಾಳಿ ಮಾಡಲು ಬಂದಾಗ ಭೃಗು ಮಹರ್ಷಿಗಳು ಸೃಷ್ಟಿಸಿದ ದೇವತೆಗಳಿಂದ ಅವರೆಲ್ಲರೂ ಚೆದುರಿ ಹೋಗುತ್ತಾರೆ. ದಕ್ಷನು ಮಾಡುತ್ತಿರುವ ಈ ಎಲ್ಲ ಕಾರ್ಯವು ಶಿವನ ಸಂಕಲ್ಪದಿಂದಲೇ ನಡೆಯುತ್ತಿರುತ್ತದೆ ಹಾಗೂ ಶಿವನಿಗೆ ಈ ಎಲ್ಲ ವಿಚಾರವೂ ತಿಳಿದಿರುತ್ತದೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ಮುನೀಶ್ವರನೇ, ಅಷ್ಟರಲ್ಲಿ ಅಲ್ಲಿ ದಕ್ಷ ಮತ್ತು ದೇವತಾದಿಗಳು ಕೇಳುವಂತೆ ಹೀಗೆ ಯಥಾರ್ಥವಾದ ಅಶರೀರವಾಣಿಯು ನುಡಿಯಿತು. ಎಲವೋ ದುರಾಚಾರಿ ದಕ್ಷನೇ, ಎಲೈ ದಂಭಾಚಾರ ಪರಾಯಣ ಮಹಾಮೂಢನೇ, ಇದೆಂತಹ ಅನರ್ಥಕಾರಿ ಕರ್ಮವನ್ನು ಮಾಡಿಬಿಟ್ಟೆ. ಎಲವೋ ಮೂರ್ಖನೇ, ಶಿವಭಕ್ತರಾದ ದಧೀಚಿಯ ಮಾತನ್ನು ನೀನು ಪ್ರಾಮಾಣಿಕವೆಂದು ತಿಳಿಯಲಿಲ್ಲ. ಅದು ನಿನಗಾಗಿ ಎಲ್ಲ ರೀತಿಯಿಂದ ಆನಂದದಾಯಕ ಮತ್ತು ಮಂಗಲಕಾರಿಯಾಗಿತ್ತು. ಆ ಬ್ರಾಹ್ಮಣ ದೇವತೆ ನಿನಗೆ ದುಸ್ಸಹ ಶಾಪವನ್ನಿತ್ತು ನಿನ್ನ ಯಜ್ಞಶಾಲೆಯಿಂದ ಹೊರಟು ಹೋಗಿದ್ದರೂ ಮೂಢನಾದ ನೀನು ಮನಸ್ಸಿನಲ್ಲಿ ಏನನ್ನೂ ತಿಳಿಯಲಿಲ್ಲ. ಅನಂತರ ನಿನ್ನ ಮನೆಗೆ ಮಂಗಲಮಯಿ ಸತೀದೇವಿಯು ಸ್ವತಃ ಆಗಮಿಸಿದಳು. ಅವಳು ನಿನ್ನ ಪುತ್ರಿಯೇ ಆಗಿದ್ದರೂ ನೀನು ಅವಳನ್ನು ಆದರಿಸಲಿಲ್ಲ. ಹೀಗೆ ಏಕೆ ಆಯಿತು? ಜ್ಞಾನ ದುರ್ಬಲನಾದ ದಕ್ಷನೇ, ನೀನು ಸತಿ ಮತ್ತು ಮಹಾದೇವನನ್ನು ಪೂಜಿಸಲಿಲ್ಲ. ಇದೇಕೆ ಹೀಗೆ ಮಾಡಿದೆ? ನಾನು ಬ್ರಹ್ಮನ ಮಗನಾಗಿದ್ದೇನೆ ಎಂದು ತಿಳಿದು ವ್ಯರ್ಥವಾದ ಅಹಂಕಾರದಿಂದ ತುಂಬಿರುವೆ. ಅದರಿಂದ ನಿನ್ನ ಮೇಲೆ ಮೋಹವು ಆವರಿಸಿದೆ. ಆ ಸತೀದೇವಿಯು ಸತ್ಪುರುಷರ ಆರಾಧ್ಯ ದೇವಿಯಾಗಿದ್ದಾಳೆ. ಅವಳು ಸಮಸ್ತ ಪುಣ್ಯಗಳ ಫಲವನ್ನು ಕೊಡುವವಳು, ಮೂರು ಲೋಕಗಳ ತಾಯಿ, ಕಲ್ಯಾಣ ಸ್ವರೂಪೆ ಹಾಗೂ ಭಗವಾನ್ ಶಂಕರನ ಅರ್ಧಾಂಗದಲ್ಲಿ ನೆಲೆಸುವವಳು. ಆ ಸತೀದೇವಿಯೇ ಪೂಜಿತಳಾದಾಗ ಸದಾ ಸಂಪೂರ್ಣ ಸೌಭಾಗ್ಯವನ್ನು ಕರುಣಿಸುವವಳಾಗಿದ್ದಾಳೆ. ಅವಳೇ ಮಹೇಶ್ವರನ ಶಕ್ತಿಯಾಗಿದ್ದಾಳೆ ಮತ್ತು ತನ್ನ ಭಕ್ತರಿಗೆ ಎಲ್ಲ ರೀತಿಯ ಮಂಗಲವನ್ನು ಕೊಡುವವಳು.
ಆ ಸತೀದೇವಿಯೇ ಪೂಜಿತಳಾದಾಗ ಸದಾ ಸಂಸಾರದ ಭಯವನ್ನು ದೂರ ಮಾಡುವಳು, ಮನೋವಾಂಛಿತ ಫಲವನ್ನು ಕೊಡುವಳು. ಅವಳೇ ಸಮಸ್ತ ಉಪದ್ರವಗಳನ್ನು ನಾಶ ಮಾಡುವ ದೇವಿಯಾಗಿದ್ದಾಳೆ. ಆ ಸತಿಯೇ ಸದಾ ಪೂಜಿತಳಾದಾಗ ಕೀರ್ತಿ ಮತ್ತು ಸಂಪತ್ತನ್ನು ಕೊಡುವವಳು. ಅವಳೇ ಪರಾಶಕ್ತಿ ಮತ್ತು ಭೋಗ ಮೋಕ್ಷಗಳನ್ನು ಕರುಣಿಸುವ ಪರಮೇಶ್ವರಿಯಾಗಿದ್ದಾಳೆ. ಆ ಸತಿಯೇ ಜಗತ್ತಿಗೆ ಜನ್ಮವನ್ನು ಕೊಡುವ ಮಾತೆಯಾಗಿದ್ದಾಳೆ. ಜಗತ್ತನ್ನು ರಕ್ಷಿಸುವ ಅನಾದಿ ಶಕ್ತಿ ಹಾಗೂ ಪ್ರಳಯಕಾಲದಲ್ಲಿ ಜಗತ್ತನ್ನು ಸಂಹಾರ ಮಾಡುವವಳಾಗಿದ್ದಾಳೆ. ಆ ಜಗನ್ಮಾತೆ ಸತಿಯೇ ಭಗವಾನ್ ವಿಷ್ಣುವಿನ ಮಾತೆಯಾಗಿ ಸುಶೋಭಿತಳಾಗಿರುವವಳು ಹಾಗೂ ಬ್ರಹ್ಮ, ಚಂದ್ರ, ಇಂದ್ರ, ಅಗ್ನಿ ಮತ್ತು ಸೂರ್ಯಾದಿಗಳ ಜನನಿ ಎಂದು ಭಾವಿಸಲಾಗಿದೆ. ಆ ಸತಿಯೇ ತಪಸ್ಸು, ಧರ್ಮ, ದಾನ ಮುಂತಾದವುಗಳ ಫಲವನ್ನು ಕೊಡುವವಳು. ಅವಳೇ ಶಂಭುಶಕ್ತಿ ಮಹಾದೇವಿಯಾಗಿರುವಳು ಹಾಗೂ ದುಷ್ಟರನ್ನು ಕೊಲ್ಲುವ ಪರಾತ್ಪರ ಶಕ್ತಿಯಾಗಿದ್ದಾಳೆ. ಇಂತಹ ಮಹಿಮೆಯುಳ್ಳ ಸತೀದೇವಿಯು ಸದಾ ಪ್ರಿಯ ಧರ್ಮಪತ್ನಿಯಾಗಿರುವ ಆ ಭಗವಾನ್ ಮಹಾದೇವನಿಗೆ ನೀನು ಯಜ್ಞದಲ್ಲಿ ಭಾಗವನ್ನು ಕೊಡಲಿಲ್ಲ. ಕೆಲವು ನೀನು ಎಂತಹ ಮೂಢ ಮತ್ತು ಕುವಿಚಾರಿಯಾಗಿರುವೆ. ಭಗವಾನ್ ಶಿವನೇ ಎಲ್ಲರ ಸ್ವಾಮಿ ಹಾಗೂ ಪರಾತ್ಪರ ಪರಮೇಶ್ವರನಾಗಿರುವನು. ಅವನು ಸಮಸ್ತ ದೇವತೆಗಳ ಸಮ್ಯಕ್ ಸೇವ್ಯನಾಗಿದ್ದಾನೆ ಮತ್ತು ಎಲ್ಲರ ಕಲ್ಯಾಣ ಮಾಡುವವನಾಗಿದ್ದಾನೆ. ಇವನ ದರ್ಶನದ ಇಚ್ಛೆಯಿಂದಲೇ ಸಿದ್ಧ ಪುರುಷರು ತಪಸ್ಸು ಮಾಡುತ್ತಾರೆ ಮತ್ತು ಇವನ ಸಾಕ್ಷಾತ್ಕಾರದ ಅಭಿಲಾಷೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಯೋಗಿಗಳು ಯೋಗ ಸಾಧನೆಯಲ್ಲಿ ಪ್ರವೃತ್ತರಾಗುತ್ತಾರೆ. ಅನಂತ ಧನ, ಧಾನ್ಯ ಮತ್ತು ಯಜ್ಞ ಯಾಗಾದಿಗಳ ಮಹಾನ್ ಫಲವು ಭಗವಾನ್ ಶಂಕರನ ದರ್ಶನದಿಂದ ದೊರೆಯುತ್ತದೆ ಎಂದು ಹೇಳಲಾಗಿದೆ. ಶಿವನೇ ಜಗತ್ತನ್ನು ಧಾರಣ ಪೋಷಣ ಮಾಡುವವನು. ಅವನೇ ಸಮಸ್ತ ವಿದ್ಯೆಗಳ ಪತಿಯು ಹಾಗೂ ಎಲ್ಲವನ್ನು ಮಾಡಲು ಸಮರ್ಥನಾಗಿರುವನು. ಆದಿ ವಿದ್ಯೆಯ ಶ್ರೇಷ್ಠ ಸ್ವಾಮಿಯು ಸಮಸ್ತ ಮಂಗಳಗಳ ಮಂಗಳನು ಅವನೇ ಆಗಿರುವನು. ದುಷ್ಟ ದಕ್ಷನೇ, ನೀನು ಅವರ ಶಕ್ತಿಯನ್ನು ಎಂದೂ ಸತ್ಕರಿಸಲಿಲ್ಲ. ಅದರಿಂದ ಈ ಯಜ್ಞದ ವಿನಾಶವಾಗಿ ಹೋದೀತು. ಪೂಜ್ಯ ವ್ಯಕ್ತಿಗಳನ್ನು ಪೂಜಿಸದಿದ್ದರೆ ಅಮಂಗಳವೇ ಆಗುತ್ತದೆ. ನೀನು ಪರಮಪೂಜ್ಯ ಶಿವಸ್ವರೂಪೇ ಸತಿಯನ್ನು ಪೂಜಿಸಲಿಲ್ಲ. ಮಹಾಶೇಷನು ತನ್ನ 1000 ಮಸ್ತಕಗಳಿಂದ ಪ್ರತಿದಿನವೂ ಪ್ರಸನ್ನತೆಯಿಂದ ಯಾರ ಚರಣಗಳ ರಜವನ್ನು ಧರಿಸಿಕೊಳ್ಳುವನು ಅಂತಹ ಭಗವಾನ್ ಶಿವನ ಶಕ್ತಿಯೇ ಸತೀದೇವಿಯಾಗಿದ್ದಳು. ಯಾರ ಚರಣ ಕಮಲಗಳನ್ನು ನಿರಂತರ ಧ್ಯಾನ ಮತ್ತು ಆದರದಿಂದ ಪೂಜೆ ಮಾಡಿಯೇ ಬ್ರಹ್ಮದೇವರು ಬ್ರಹ್ಮತ್ವವನ್ನು ಪಡೆದರು. ಅಂತಹ ಭಗವಾನ್ ಶಿವನ ಪ್ರಿಯ ಪತ್ನಿಯೇ ಸತೀದೇವಿಯಾಗಿದ್ದಳು.
ಯಾರ ಚರಣ ಕಮಲಗಳನ್ನು ನಿರಂತರ ಧ್ಯಾನ ಹಾಗೂ ಪೂಜೆಯನ್ನು ಮಾಡಿ ಇಂದ್ರಾದಿ ಲೋಕಪಾಲಕರು ತಮ್ಮ ತಮ್ಮ ಉತ್ತಮ ಪದವನ್ನು ಪಡೆದುಕೊಂಡರು, ಆ ಭಗವಾನ್ ಶಿವನೇ ಸಂಪೂರ್ಣ ಜಗತ್ತಿನ ತಂದೆಯಾಗಿರುವನು ಮತ್ತು ಶಕ್ತಿ ಸ್ವರೂಪ ಸತೀದೇವಿಯು ಜಗತ್ತಿನ ತಾಯಿ ಎಂದು ಹೇಳಲಾಗಿದೆ. ಮೂಢನಾದ ದಕ್ಷನೇ, ನೀನು ಆ ತಂದೆ ತಾಯಿಯರನ್ನು ಸತ್ಕರಿಸಲಿಲ್ಲ. ಹಾಗಿರುವಾಗ ನಿನ್ನ ಶ್ರೇಯಸ್ಸು ಹೇಗಾಗಬಲ್ಲದು? ನಿನ್ನ ಮೇಲೆ ದುರ್ಭಾಗ್ಯದ ಆಕ್ರಮಣವಾಗಿದೆ ಹಾಗೂ ವಿಪತ್ತುಗಳು ಆವರಿಸಿವೆ. ಏಕೆಂದರೆ ನೀನು ಆ ಭವಾನಿ ಸತಿ ಮತ್ತು ಭಗವಾನ್ ಶಂಕರರನ್ನು ಭಕ್ತಿ ಭಾವದಿಂದ ಆರಾಧಿಸಲಿಲ್ಲ. ಕಲ್ಯಾಣಕಾರಿ ಶಂಭುವನ್ನು ಪೂಜಿಸದೆಯೂ ನಾನು ಕಲ್ಯಾಣಕ್ಕೆ ಭಾಗಿಯಾಗಬಲ್ಲೆ ಎಂಬ ಈ ನಿನ್ನ ಗರ್ವವು ಎಂತಹುದು? ನಿವಾರಿಸಲಾರದ ಆ ಗರ್ವವು ಎಂದು ನಾಶವಾಗಿ ಹೋದೀತು. ಈ ದೇವತೆಗಳಲ್ಲಿ ಸರ್ವೇಶ್ವರ ಶಿವನಿಂದ ವಿಮುಖನಾದ ನಿನ್ನ ಸಹಾಯ ಮಾಡುವವರು ಯಾರಿದ್ದಾರೆ? ನನಗಾದರೂ ಇಂತಹ ಯಾವ ದೇವತೆಯೂ ಕಂಡುಬರುವುದಿಲ್ಲ. ಒಂದೊಮ್ಮೆ ಯಾವುದಾದರೂ ದೇವತೆ ಈಗ ನಿನಗೆ ಸಹಾಯ ಮಾಡಿದರೆ ಉರಿಯುವ ಬೆಂಕಿಯೊಡನೆ ಆಡುವ ಪತಂಗದಂತೆ ನಾಶವಾಗಿ ಹೋಗುವುದು. ಇಂದು ನಿನ್ನ ಮುಖವು ಸುಟ್ಟು ಹೋಗುವುದು, ನಿನ್ನ ಯಜ್ಞದ ನಾಶವಾಗುವುದು ಮತ್ತು ನಿನ್ನ ಸಹಾಯಕರೆಲ್ಲರೂ ಇಂದು ಶೀಘ್ರವಾಗಿ ಸುಟ್ಟು ಸತ್ತು ಹೋದಾರು. ಈ ದುರಾತ್ಮ ದಕ್ಷನಿಗೆ ಸಹಾಯ ಮಾಡುವ ಆ ಸಮಸ್ತ ದೇವತೆಗಳಿಗೆ ಇಂದು ಆಣೆಯಾಗಿದೆ. ಅವರು ನಿನ್ನ ಅಮಂಗಲಕ್ಕಾಗಿಯೇ ನಿನ್ನ ಸಹಾಯತೆಯಿಂದ ವಿರತರಾಗುವರು. ಸಮಸ್ತ ದೇವತೆಗಳು ಇಂದು ಈ ಯಜ್ಞ ಮಂಟಪದಿಂದ ಹೊರಟು ತಮ್ಮ ಸ್ಥಾನಗಳಿಗೆ ಹೋಗಲಿ. ಇಲ್ಲದಿದ್ದರೆ ಎಲ್ಲ ಜನರ ಎಲ್ಲ ರೀತಿಯಿಂದ ನಾಶವಾಗಿ ಹೋದೀತು. ಇತರ ಎಲ್ಲ ಮುನಿಗಳು ನಾಗಗಳು ಈ ಯಜ್ಞದಿಂದ ಹೊರಟು ಹೋಗಲಿ. ಇಲ್ಲದಿದ್ದರೆ ಇಂದು ಎಲ್ಲರ ಸರ್ವಥಾ ನಾಶವಾಗಿ ಹೋದೀತು. ಶ್ರೀಹರಿಯೇ ಮತ್ತು ವಿಧಾತನೇ, ನೀವುಗಳು ಕೂಡ ಈ ಯಜ್ಞ ಮಂಟಪದಿಂದ ಬೇಗನೆ ಹೊರಟು ಹೋಗಿರಿ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಯಜ್ಞಶಾಲೆಯಲ್ಲಿ ಕುಳಿತಿರುವ ಎಲ್ಲ ಜನರಿಗೆ ಹೀಗೆ ಹೇಳಿ ಎಲ್ಲರ ಶ್ರೇಯಸ್ಸನ್ನು ಮಾಡುವಂತಹ ಆ ಆಕಾಶವಾಣಿಯು ಸುಮ್ಮನಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.